ಹಾಯ್, ಗುಡ್ ಮಾರ್ನಿಂಗ್. ಎಲ್ಲ ಚೆನ್ನಾಗಿದ್ರಾ? ಏನು ಮಾಡ್ತಾಯಿದ್ರಾ? ನಾವು ನಿಮ್ಮ ಈಶ್ವರಂತೆ. ನೋಡಿ, ನಮ್ಮ ಮನೆಗ ಸ್ಪೆಷಲ್ಲಾಗಿ ಅಡುಗೆ ಹೀರೆಕಾಯಿ ಟೊಮಟೆಹಣ್ಣು ಎರಡು ಮಿಕ್ಸ್ ಮಾಡ್ತಾಯಿದ್ರ. ಬನ್ನಿ ಎಲ್ಲ ಗೆಳೆಯರು, ಊಟ ಮಾಡೋಣ. ಹಾಯ್ ಹಾಯ್. ಇವಾಗ ರೆಡಿ ಆಗುತ್ತೆ, ಏನೋ ಒಂದು ಅರ್ಧ ಅವರ್. ನಮ್ಮ ಸುದಿ, ಏಯ್ ಆಯನಮ್ಮ ಸುದಿ ಸುದಿ ಇದು ನೋಡು, ಆಯನು ಟೊಮಟೆ ಹಣ್ಣು ತಿಂತೀಯಾ? ಕೊಡ ಇಲ್ಲಿ ಕೊಡ, ಅವ್ರಿಗೆ ಕೊಡು. ಗೆಳೆಯರು ಎಲ್ಲ ಗೆಳೆಯರಿಗೆ, ಅಕ್ಕದವ್ರಿಗೆ, ಸಿಸ್ಟರ್ ಬ್ರದರ್ ಎಲ್ಲರಿಗೆ ಕೊಡು. ಬನ್ನಿ ಬನ್ನಿ ಅನ್. ಹ್ಞೂ ಅಮ್ಮ ಬಾಬಾ ಬರ್ರಿ, ಬನ್ನಿ ನಮ್ಮ ಮನೆಗೆ ಬನ್ನಿ.
ಬಾಬಾ
ಹ್ಞೂ ಬರ್ರಿ. ಅದೇ ಮೇಡಮ್
ಇಲ್ಲ ಬಾ
ಬಾ ಬಾ.
ಹೇ
ಆಯ್ ಅನ್ನ ಹಿಂಗನ್ ಹಿಂಗನ ಹಿಂಗನ್.
ಕಾಕಾ
ಹ್ಞೂ ಹ್ಞೂ
ಕಾಕಾ ಕಮ್ಮ ಬಾ ಬಾ
ಇದು ಹ್ಞೂ ಕಮ್ಮ ಬಾ ಬನ್ನಿ, ಟೀ ಕುಡಿಯೋಣ ಬನ್ನಿ.
ಬಾ ಬಾ ಬಾ
ಆಯ್ ಬನ್ನಿ ಗೆಳೆಯರು, ಟೀ ಕುಡಿಯೋಣ ಬನ್ನಿ.
ಬಾ ಬಾ ಬಿ
ಬಾ ಬಾ ಬಾ. ಹ್ಞೂ ಹ್ಞೂ ಹ್ಞೂ
ಬಿ ಬಿ ಬಿ
ಬಿಳಿ. ಹ್ಞೂ ಸರಿ ಅಮ್ಮ.
ಬಿ
ಹ್ಞೂ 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 ನಾ ತಿನ್ಲ, ನೀವಲ್ಲ? ಹ್ಞೂ ಮೇಡಮ್ ಇನ್ನೂ ಒಲೆ ಹಚ್ತಾರೆ, ಒಲೆ ಹತ್ತಾ ಇಲ್ಲ, ಏನು ಮಾಡೋಣ? ಹ್ಞೂ ಸುಧೀರ್ ಬಾ. ನಮ್ಮ ನಮ್ಮ ಮೇಡಮ್ಮು, ನೀನು ಏನು ಮಾಡ್ತಾ ಇದೀಯಾ? ಈ ಕಡೆ ಬಾ, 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 ಈ ಕಡೆ ಬಾ.
ಅವನು ಲಂಡರ್ಗೆ ಹೋಗ್ಬೇಕನ್ನ ಮನೆ. ಹೊರಗಡೆ ಹೋಗ, ಹೊರಗಡೆ ಹೋಗು, ಹೊರಗಡೆ ಹೋಗು, ಹೊರಗಡೆ ಹೋಗಿ ಕುಂತು ಹೋಗು, ಹೊರಗಡೆ ಹೋಗು, ಪೂರ್ತಿ ಹೊರಗಡೆ ಹೋಗು. ಅಯ್ಯಯ್ಯೋ, ಏನು ಓಯ್, ಇವಾಗ ರೆಡಿ ಬೆಂಕಿ ರೆಡಿ ಮಾಡಿದ್ರ ಮೇಡಮ್? ಹ್ಞೂ, ಏನೋ ಕುಟ್ತಾ ಇದ್ದಾರಾ? ಓಹೋ, ಬೆಳ್ಳುಳ್ಳಿ, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು. ಬಾಯ್, ಮುಂದೆ ಟೈಮ್ ಬರ್ತೀವಿ. ಬಾಯ್, ಒಳ್ಳೇದಾಗಲಿ. ಎಲ್ಲರೂ ಆಲ್ the best. Support ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.